ಬುದ್ಧ ಧಮ್ಮ ಪರಿಷತ್, ವಿಶ್ವ ಬುದ್ಧ ಧಮ್ಮ ಪರಿಷತ್ ಅಂತ ಏನು ಒಂದು ಅಸ್ತಿತ್ವಕ್ಕೆ ಬಂದಿದೆ ಕರ್ನಾಟಕದಲ್ಲಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧಾರ್ಮಿಕ ಚಿಂತನೆಗಳನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಂದು ಮಹಾವೇದಿಕೆ. ಈ ವೇದಿಕೆಯಲ್ಲಿ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಎಲ್ಲ ಬೌದ್ಧ ಸಂಘಟನೆಗಳು, ಅಂಬೇಡ್ಕರ್ ಹೆಸರಿನ ಸಂಘಟನೆಗಳು, ಅಂಬೇಡ್ಕರ್ ಅನುಯಾಯಿಗಳು, ಚಿಂತಕರು ಎಲ್ಲರೂ ಕೂಡ ಒಂದೇ ಅಂಬ್ರಲಾ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಮಹಾವೇದಿಕೆಯಾಗಿ ಇದು ನಿರ್ಮಾಣ ಆಗಿದೆ. ಇದರ ಮೊದಲನೇ ಕಾರ್ಯಕ್ರಮ ಕಳೆದ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಗ್ಪುರದಲ್ಲಿ ತಗೊಂಡಂತ ದೀಕ್ಷಾ ಸಮಾರಂಭ ಏನ್ ನಡೀತೋ ಅದೇ ರೀತಿಯಲ್ಲಿ ಸುಮಾರು ಐನೂರು ಜನ ಸೇರಿ ಅಂಬೇಡ್ಕರ್ ಅನುಯಾಯಿಗಳು ಅವತ್ತು ಬೌದ್ಧ ಧಮ್ಮ ಸ್ವೀಕಾರ ಮಾಡಿದಂತ ಕೆಲಸ ನಡೀತು. ಅಲ್ಲಿಂದ ಚಾಲನೆಗೊಂಡಂತ ಈ ಪರಿಷತ್ತು ಅದರ ಎರಡನೇ ಕಾರ್ಯಕ್ರಮವಾಗಿ ಡಿಸೆಂಬರ್ ಆರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ, ಆ ದಿನ ಚೈತ್ಯಭೂಮಿಗೆ ಹೋಗಿ ನಮನ ಕೊಡಬೇಕಾಗಿಲ್ಲ, ಅಲ್ಲಿಗೆ ಹೋಗೋ ಅಲ್ಲಿಗೂ ಕೂಡ ಹೋಗುವಂತವ್ರು ಹೋಗ್ಲಿ. ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾದಂತಹ ಗೌರವ ಕೊಡೋದು ಅಂತ ಹೇಳಿದ್ರೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ಧಮ್ಮ ಕಾರ್ಯವನ್ನ ಮುಂದುವರಿಸ್ತಕ್ಕಂಥ ಕೆಲಸ, ಅವರ ಆ ಮಹಾಪರಿನಿರ್ವಾಣದ ದಿನಾಚರಣೆ ಅಂಗವಾಗಿ ನಾವು ಈ ಧಮ್ಮದೀಕ್ಷಾ ಕಾರ್ಯಕ್ರಮವನ್ನ ಬೆಂಗಳೂರಿನ ಸದಾಶಿವನಗರದಲ್ಲಿರ್ತಕ್ಕಂಥ ನಾಗಸೇನಾ ವಿದ್ಯಾಲಯ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ಅನುಯಾಯಿಗಳು, ಬಸವನ ಅನುಯಾಯಿಗಳು, ಎಲ್ಲ ಜಾತಿ ಧರ್ಮದ ಜನರು ಬಂದು ದೀಕ್ಷೆ ತಗೊಳ್ಳೋದ್ರಲ್ಲಿ ಏನು ಅಭ್ಯಂತರ ಇಲ್ಲ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ.